ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕು ಸುಕ್ಷೇತ್ರ ನಾಗರಸಕೊಪ್ಪ ಗ್ರಾಮದಲ್ಲಿ ಪರಮ ಪೂಜ್ಯ ಶ್ರೀ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ಶಿವಯೋಗ ಮಂದಿರ ನಿಡಗುಂದಿ ಕೊಪ್ಪ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಶಿವಾನುಭವ 18ನೆಯ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಸಸಿಗೆ ನೀರು ಉಣಿಸುವುದರ ಮೂಲಕ ಉದ್ಘಾಟಿಸಿದರು. 18ನೇ ಶಿವಾನುಭವ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ಅರವಿಂದ್ ಎಸ್ ವಡ್ಡರ್, ಎಸ್ಎಂ ಭೂಮರಡ್ಡಿ ಪದವಿ ಪೂರ್ವ ಮಹಾವಿದ್ಯಾಲಯ ಗಜೇಂದ್ರಗಡ ಇವರು ವಚನ ಸಾಹಿತ್ಯದಲ್ಲಿ ಜೀವನದ ಮೌಲ್ಯಗಳು ಎಂಬ ವಿಷಯವನ್ನ ಕುರಿತು ಮನಮುಟ್ಟುವಂತೆ ಅತ್ಯಂತ ಮಾರ್ಮಿಕವಾಗಿ ಉಪನ್ಯಾಸವನ್ನ ನೀಡಿದ್ದಾರೆ. ನಂತರ ಶ್ರೀಗಳಿಂದ ಆಶೀರ್ವಾದದೊಂದಿಗೆ ಗೌರವ ಸನ್ಮಾನ ಸ್ವೀಕರಿಸಿದರು ಹಾಗೂ ದಾಸೋಹ ಸೇವೆಯನ್ನ ಶ್ರೀ ಅಕ್ಕ ಮಹಾದೇವಿ ಮಹಿಳಾ ಬಳಗ ನಾಗರಸಕೊಪ್ಪ ಇವರು ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಗ್ರಾಮದ ಗುರು ಹಿರಿಯರು, ತಾಯಂದಿರು, ಯುವಕರು ಹಾಗೂ ಮುದ್ದು ಮಕ್ಕಳು ಉಪಸ್ಥಿತರಿದ್ದು, ಕಾರ್ಯಕ್ರಮದಲ್ಲಿ ತನು ಮನ ಧನ ಸಹಾಯ ನೀಡಿ ಶ್ರಮಿಸಿದ ಭಕ್ತರಿಗೆ ಶ್ರೀ ಕುಮಾರೇಶ್ವರನ ಆಶೀರ್ವಾದ ಸದಾ ತಮ್ಮೆಲ್ಲರ ಮೇಲೆ ಇರಲಿ ಎಂದು ಶ್ರೀಗಳು ಆಶೀರ್ವಚನ ನೀಡಿದ್ದಾರೆ. ಕಾರ್ಯಕ್ರಮವನ್ನು ಡಾಕ್ಟರ್ ಮುತ್ತಣ್ಣ ಪರಸಪ್ಪ ಗುಜ್ಜಲರ್ ನಿರೂಪಿಸಿ ವಂದಿಸಿದ್ದಾರೆ. Bureau report Rudrappa Hebballi, NKS TV4 Ron.
ಪರಂಪರೆಯನ್ನ ಏನು ನಾವಿಲ್ಲಿ ಮಾಡ್ತಾ ಇದ್ದೀವಿ, ಅದು ಕೂಡ ಶಿವಾನುಭವ. ಶಿವನನ್ನ ಕಂಡಷ್ಟೇ ಅನುಭವ ಆಗ್ತಕ್ಕಂಥದ್ದು. ಮತ್ತೊಬ್ಬರಿಗೆ ಒಂದಷ್ಟು ಒಳ್ಳೆಯದನ್ನ ಮಾಡ್ತೀವಲ್ಲ, ಮತ್ತೊಬ್ಬರಿಗೆ ಒಂದಷ್ಟು ಅನ್ನ ಹಾಕ್ತೀವಲ್ಲ, ಮತ್ತೊಬ್ಬರಿಗೆ ಒಂದಷ್ಟು ನೀರು ಕೊಡ್ತಾ ಇದ್ದೀವಲ್ಲ, ಆ ಹಸಿದು ಬಂದಿರತಕ್ಕಂಥ ಆ ಹಸಿವಿಗೆ ಒಂದಷ್ಟು ಅನ್ನ ಕೊಡ್ತಾ ಇದ್ದೀವಲ್ಲ, ಇದೇ ಶಿವಾನುಭವ, ಇದೇ ಶಿವಾನುಭವ. ಇದನ್ನ ಬಿಟ್ರೆ ಮತ್ತೆ ಏನು ಬೇರೆ ಏನೂ ಇಲ್ಲ. ಅದಕ್ಕ ಇಲ್ಲೇ ಏನಾಗೈತಿ ಇವತ್ತು ಅಂತಂದ್ರ, ನಮ್ಮಲ್ಲಿ ಕೆಲವೊಂದಷ್ಟು ಮೌಲ್ಯಗಳು ನಮ್ಮಿಂದ ದೂರ ಆಗ್ಲಿಕ್ಕತ್ತಾವ. ಆಧುನಿಕ ಜಗತ್ತಿನ ನೆಪದೊಳಗ ನಾವೆಲ್ಲ ನಮ್ಮ ಸುಂದರವಾಗಿರ್ತಕ್ಕಂಥ ಬದುಕನ್ನ ನಾವೆಲ್ಲ ಕಳ್ಕೊಳ್ತಾ ಇದ್ದೀವಿ ಅಂತ. ಎಲ್ಲ ಒಂದು ಕಡೆಗೆ ನಮ್ಮಲ್ಲಿರ್ತಕ್ಕಂಥ ಮನುಷ್ಯತ್ವ, ನಮ್ಮಲ್ಲಿರ್ತಕ್ಕಂಥ ಮಾನವೀಯತೆ, ನಮ್ಮಲ್ಲಿರ್ತಕ್ಕಂಥ ಧರ್ಮದ ಗುಣ ನಮ್ಮನ್ನು ಬಿಟ್ಟು ಎಲ್ಲೋ ಹೋಗ್ತಾ ಐತೇನೋ ಅನ್ನುವಂಥ ಈ ಸಂದರ್ಭದೊಳಗೆ ಇಂಥ ಕಾರ್ಯಕ್ರಮವನ್ನು ತಾವೆಲ್ಲ ಮಾಡಿದಿರಲ್ಲ, ನಿಜಕ್ಕೂ ಇದೊಂದು ಅಭಿನಂದನೀಯ ಅಂತ. ಇಲ್ಲಿ ಒಂದ್ ಕಡೆ ಶರಣರು ಹೇಳ್ತಾರ, ತನಗೆ ಮುನಿಯುವವರಿಗೆ ತಾ ಮುನಿಯಲೇಕಯ್ಯ, ತನಗೆ ಮುನಿಯುವವರಿಗೆ ತಾ ಮುನಿಯಲೇಕಯ್ಯ, ತನಗಾದ ಆಗೇನು ಅವರಿಗಾದ ಚೇಗೆಯೇನು, ತನಗಾದ ಆಗೇನು ಅವರಿಗಾದ ಚೇಗೆಯೇನು, ತನುವಿನ ಕೋಪ ತನ್ನ ಹಿರಿ.
ಗುರುಗಳಾಗಿರುವಂಥ ವಾಲಿಕಾರ್ ಗುರುಗಳಲ್ಲಿ ಸಹಿತ ಶರಣೆಂದು ಈ ಒಂದು ಶಿವಾನುಭವ ಸಂಪದಕ್ಕೆ ದಾಸೋಹ ಸೇವೆಯನ್ನು ನೆರವೇರಿಸಿಕೊಟ್ಟಿರುವಂಥ ಅಕ್ಕ ಮಹಾದೇವಿ ಮಹಿಳಾ ಬಳಗದ ಎಲ್ಲ ತಾಯಂದಿರಲ್ಲಿ ಸಹಿತ ಶರಣೆಂದು, ಇಲ್ಲಿವರೆಗೂ ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಸಮಸ್ತ ನಾಗಸ್ಕೊಪ್ಪದ ಸಮಸ್ತ ಹಿರಿಯರೇ, ತಾಯಂದಿರೇ, ಸಣ್ಣ ಮಕ್ಕಳೇ, ಯುವಕರೇ, ನಿಮ್ಮೆಲ್ಲರಿಗೂ ಸಹಿತ ಶರಣ ಶರಣಾರ್ಥಿಗಳು. ಇಲ್ಲಿಯವರೆಗೂ ಸಹಿತ ಅರವಿಂದ ವಟರ್ ಗುರುಗಳವರು ತಮಗೆಲ್ಲ ವಚನದಲ್ಲಿ ಜೀವನದ ಮೌಲ್ಯಗಳನ್ನು ಕುರಿತು ಒಂದು ದೃಷ್ಟಾಂತ ಮುಖಾಂತರವಾಗಿ ತಮಗೆಲ್ಲ ಉಣಬಡಿಸಿದ್ದಾರೆ. ಇದು.